ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಇದು ಕಾಮನ್ ಸೆನ್ಸ್ ರೀ, ಇದು ಇದು ಜಾಸ್ತಿ ಯೋಚನೆ ಮಾಡಬೇಕಾದಂಥದ್ದಲ್ಲ. ಯಾವುದೇ ಒಂದು ಸರ್ಕಾರ ತನ್ನ ಆಡಳಿತದ ಅವಧಿಯಲ್ಲಿ ಈ ರೀತಿ ಭದ್ರತಾ ವೈಫಲ್ಯ ಆಗಲಿ ಅಂತ ಆಶಿಸುವುದಿಲ್ಲ ಮತ್ತು ಅಂಥ ಪ್ರಯತ್ನಗಳನ್ನು ಮಾಡೋದಿಲ್ಲ. ಆದರೆ ಅಪೋಸಿಷನ್ ಅವ್ರಿಗೆ ಏನಾದರೂ ಒಂದು ವಿಷಯ ಬೇಕು, ಹೀಗಾಗಿ ಬೀದಿಗಿಳಿದು ಹೋರಾಟ ಮಾಡುವ ನಾಟಕವನ್ನು ಮಾಡ್ತಾರೆ. ಇವರು ಯಾರಿಗೂ ಈ ದೇಶದ ಬಗ್ಗೆ ಕಳಕಳಿ ಇಲ್ಲ ಅನ್ನೋದು ಸ್ಪಷ್ಟ ಆಗತ್ತೆ. ಹಾಗಂತ ಸರ್ಕಾರ ಸುಮ್ಮನೆ ಕುತ್ಕೊಂಡಿದೆಯಾ? ಸರ್ಕಾರ ತನ್ನಿಂದಾದಂಥ ಈ ಪ್ರಮಾದವನ್ನು ಹೇಗೆ ಸರಿಪಡಿಸಿಕೊಳ್ಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿರಂತರವಾದಂಥ ಕೆಲಸವನ್ನು ಮಾಡ್ತಾ ಇದೆ. ಕ್ಷಮತೆ ಇರುವ ಇರುವಂಥ ಸಿಬ್ಬಂದಿಗಳನ್ನು ನೇಮಕಾತಿ ಮಾಡ್ತಾ ಇದೆ. ಏನು ವಿಚಾರ? ಇವತ್ತು ಸೆಂಟ್ರಲ್ ವಿಸ್ಟಾ, ನಮ್ಮ ಹೊಸ ಸಂಸತ್ ಭವನ ಏನಿದೆ ಅದರ ಭದ್ರತೆಯ ಕುರಿತಾಗಿ ಅಮಿತ್ ಶಾ ಅವರು ಇನ್ನಷ್ಟು ಬಿಗಿ ಬಂದೋಬಸ್ತನ್ನು ಮಾಡಿದ್ದಾರೆ. ಏನು ಮಾಡಿದ್ದಾರೆ? ಒಳ ಆವರಣ ಏನಿದೆ, ಸಂಸತ್ತಿನ ಒಳ ಆವರಣದೊಳಗಿದ್ದಂಥ ದಿಲ್ಲಿ ಪೊಲೀಸ್ ಅವರನ್ನು ಹೊರ ಆವರಣಕ್ಕೆ ಕಳಿಸಿದ್ದಾರೆ. ಔಟರ್ ಸರ್ಫೇಸ್ ಅಂತಾರೆ. ಅಲ್ಲಿ ದಿಲ್ಲಿಯ ಪೊಲೀಸರು ಅದರ ಸುರಕ್ಷತೆಯನ್ನು ನೋಡ್ಕೋತಾರೆ, ಅದರ ಬಂದೋಬಸ್ತನ್ನು ನೋಡ್ಕೋತಾರೆ. ಹಾಗಾದರೆ ಒಳ ಆವರಣವನ್ನು ಇನ್ನು ಮುಂದೆ ಯಾರು ನೋಡ್ಕೋತಾರೆ? ಸಿ ಐ ಎಸ್ ಎಫ್ನವರು ಈ ಕಾರ್ಯಭಾರವನ್ನು ನಿರ್ವಹಿಸಲಿದ್ದಾರೆ. ಏನು ಸಿ ಐ ಎಸ್ ಎಫ್ ಅಂದರೆ? ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಅಂತೇಳಿ. ಈ ದೇಶದ ಉನ್ನತಾನ್ನತ ಸೂಕ್ಷ್ಮಾತಿ ಸೂಕ್ಷ್ಮ ಸಂಸ್ಥೆಗಳು ಯಾವಿದಾವೋ, ಜಾಗಗಳು ಯಾವಿದಾವೋ ಅದರ ರಕ್ಷಣೆಯ ಹೊರೆಯನ್ನು ಈ ಸಿ ಐ ಎಸ್ ಎಫ್ಗೆ ಕೊಡಲಾಗಿದೆ. ಮುನ್ನೂರ ಐವತ್ತು ಅಂತ ಇರ್ತಾವೆ. ಅದು ಪರಮಾಣು ಸ್ಥಾವರ ಆಗಿರಬಹುದು, ಅಥವಾ ಸೀ ಪೋರ್ಟ್ ಆಗಿರ್ಬೋದು, ಅಥವಾ ಏರ್ಪೋರ್ಟ್ ಆಗಿರಬಹುದು. ಇದರ ಬಂದೋಬಸ್ತನ್ನು, ಇದರ ರಕ್ಷಣೆಯನ್ನು ಮಾಡುವಂಥ ಕೆಲಸವನ್ನು ಸಿ ಐ ಎಸ್ ಎಫ್ ಮಾಡುತ್ತೆ. ಅಂಥ ಸಿ ಐ ಎಸ್ ಎಫ್ಗೆ ಈಗ ಹೊಸ ಸಂಸತ್ ಭವನದ ರಕ್ಷಣೆಯ ಜವಾಬ್ದಾರಿಯನ್ನು ಕೊಡಲಾಗಿದೆ. ಬಂದೋಬಸ್ತನ್ನು ಅವ್ರು ನೋಡ್ಕೋತಾರೆ ಇನ್ಮೇಲೆ. ಹಾಗಂತ ದಿಲ್ಲಿ ಪೊಲೀಸರನ್ನ ಕೈ ಬಿಟ್ಬಿಟ್ಟಿಲ್ಲ ಅಥವಾ ಅವರ ದಕ್ಷತೆಯನ್ನು ಪ್ರಶ್ನೆ ಮಾಡುವಂಥದ್ದಲ್ಲ. ಅವರಿಗೂ ಕೂಡ ಜವಾಬ್ದಾರಿಯನ್ನು ನಿರ್ವಹಿಸಲಿಕ್ಕೆ ಹೊರ ಆವರಣವನ್ನು ನೀಡಲಾಗಿದೆ. ಈ ಮುಂಚೆ ಮಾಡ್ತಾ ಇದ್ದಂಥ ವ್ಯವಸ್ಥೆ ಏನಂದರೆ Delhi police, C R P F, B S F ಈ ಮೂರು ಜನ ನಿರ್ವಹಿಸ್ತಾ ಇದ್ರು. ಈಗ ಅದನ್ನ ಸಿ ಐ ಎಸ್ ಎಫ್ಗೆ ನೀಡಲಾಗಿದೆ. ಇಡೀ ಸಂಸತ್ ಭವನದ ಒಳಗಡೆ ಎಲೆಕ್ಟ್ರಾನಿಕ್ ಗ್ಯಾಡ್ಜೆಟ್ನಿಂದ ಹ್ಯಾಕ್ ಮಾಡುವಂಥ ವ್ಯವಸ್ಥೆ, ಅಂದರೆ ಅಂಥದ್ದೊಂದು ಅಕ್ರಮ ಕೂಡ ನಡಿಬಾರ್ದು, ಅಂಥದ್ದೊಂದು ಪ್ರಯತ್ನ ಕೂಡ ನಡಿಬಾರ್ದು. ಆ ರೀತಿಯದಾದಂಥ ಕೋಂಬಿಂಗ್ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇದೆ. ನಾಲ್ಕು ಗೇಟುಗಳನ್ನು ಈಗ ಮಾಡಲಾಗಿದೆ. ಈ ನಾಲ್ಕು ಗೇಟುಗಳಲ್ಲಿ ಯಾರು ಬರ್ತಾರೆ? ಗೇಟ್ ನಂಬರ್ ಒನ್ನಲ್ಲಿ ನಮ್ಮ ಸಂಸತ್ ಸದಸ್ಯರು, ಮಂತ್ರಿಗಳು ಅವರೆಲ್ಲ ಗೇಟ್ ನಂಬರ್ ಒನ್ನಲ್ಲಿ ಬರ್ತಾರೆ. ಗೇಟ್ ನಂಬರ್ ಟೂನಲ್ಲಿ ಸಂಸತ್ ಭವನದ ಒಳಗಡೆ ಇರುವಂತಹ ಸಿಬ್ಬಂದಿಗಳು ಬರ್ತಾರೆ. ಗೇಟ್ ನಂಬರ್ ತ್ರೀನಲ್ಲಿ ಪತ್ರಕರ್ತರು ಬರುವಂಥ ವ್ಯವಸ್ಥೆ ಮಾಡಲಾಗಿದೆ. ಗೇಟ್ ನಂಬರ್ ನಾಲ್ಕರಲ್ಲಿ ನಮ್ಮಂಥ ಯಾರಾದರೂ ವೀಕ್ಷಣೆ ಮಾಡಲಿಕ್ಕೆ ಹೋದಂಥ ಗ್ಯಾಲರಿ ಇರ್ತಲ್ಲ, ಆ ಗ್ಯಾಲರಿಗೆ ಹೋಗಲಿಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅದನ್ನು ತಾತ್ಕಾಲಿಕವಾಗಿ ರದ್ದುಪಡಿಸಲಾಗಿದೆ. ಗೇಟ್ ನಂಬರ್ ಮೂರು ಮತ್ತು ಗೇಟ್ ನಂಬರ್ ನಾಲ್ಕರ ಮೇಲೆ ನಿಗಾ ಇಡಲಾಗಿದೆ. ಅದಕ್ಕೆ ಇನ್ನಷ್ಟು ಹೆಚ್ಚು ಸುರಕ್ಷತೆಯನ್ನು ಮಾಡುವ ಮೂಲಕ ತದನಂತರ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅದಕ್ಕೆ ಈಗ ಆ ಗ್ಯಾಲರಿಯನ್ನು ಬಂದ್ ಮಾಡಲಾಗಿದೆ. ಅಂದರೆ ಸರ್ಕಾರಕ್ಕೆ ಇಂಥದ್ದೊಂದು ವೈಫಲ್ಯದ ಕುರಿತಾಗಿ ತಲೆ ತಗ್ಗಿಸುವಂಥ ಕೆಲಸ ಆಗಬಾರದು ಅನ್ನುವಂಥ ನಿಟ್ಟಿನಲ್ಲಿ ಮಾಡ್ತಾ ಇರುವಂಥ ಪ್ರಯತ್ನ. ಒಂದು ಸರ್ಕಾರದ ದಕ್ಷತೆ, ಒಂದು ಸರ್ಕಾರದ ನಿಷ್ಠೆಯನ್ನು ಯಾವತ್ತೂ ಪ್ರಶ್ನೆ ಮಾಡಬಾರ್ದು. ಯಾಕೆಂದರೆ ಯಾವುದೇ ಸರ್ಕಾರ ಈ ದೇಶಕ್ಕಾಗಿ ಕೆಲಸ ಮಾಡ್ತಾ ಇರುತ್ತೆ ಮತ್ತು ತನ್ನಿಂದಲೇ ಲೋಪ ಆಗಲಿ ಅಂತ ಯಾರು ಬೇಕು ಅಂತಲೇ ಮಾಡೋದಿಲ್ಲ. ಇದನ್ನು ಯಾರು ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಯಾವ ಮಟ್ಟಿಗೆ ಇವತ್ತು ತನಿಖೆ ನಡೀತಾ ಇದೆ ಅನ್ನೋದನ್ನು ನೀವು ಆಲೋಚನೆ ಮಾಡಬೇಕು. ಯಾವ ಮೈಸೂರಿನ ಯುವಕ ಇದಾನಲ್ಲ, ಆ ಯುವಕ ಡಿ ಮನೋರಂಜನ್, ಮನೋರಂಜನ್ ಗೌಡ, ಆತನ ಹೇರ್ ಕಟ್ ಮಾಡುವವರನ್ನು ಕೂಡ ಎಂಟು ಗಂಟೆಗಳ ಕಾಲ ವಿಚಾರಣೆ ನಡೆಸಲಾಗಿದೆ. ಆತನ ಸ್ನೇಹಿತ ಸಾಯಿ ಕೃಷ್ಣನನ್ನು ಕೂಡ ಈಗ ವಿಚಾರಣೆಗೆ ಒಳಪಡಿಸಲಾಗಿದೆ. ಆತ ಏನು ಮಾಡ್ತಾ ಇದ್ದ, ಯಾಕೆ ಈತನ ಜೊತೆ ಓಡಾಡ್ತಾ ಇದ್ದ, ಇವರ ಮಧ್ಯೆ ಏನು ಚಾಟ್ ನಡೀತಾ ಇತ್ತು, ಆತ ಡಿವೈಎಸ್ ಪಿ ಮಗ, ಇದು ಏನಾದರೂ ಆತ ತನ್ನ ತಂದೆಯ ಇನ್ಫ್ಲೂಯೆನ್ಸನ್ನು ಬಳಸ್ಕೊಂಡಿದ್ದಾನ, ಅದರ ಕುರಿತಾಗಿ ಈಗಾಗಲೇ ತನಿಖೆ ನಡೀತಾ ಇದೆ. ಜೊತೆಗೆ ಅತುಲ್ ಕುಲಶ್ರೇಷ್ಠ ಅಂತ ಒಬ್ಬನ ಹಿಡಿದಾಕಲಾಗಿದೆ. ಈತ ಈ ನಾಲ್ಕು ಜನ ಏನು ಮೋಡ ಸಪರಂಡಿ ಮಾಡಿದ್ರಲ್ಲ, ಇವ್ರ ಜೊತೆ ನಿರಂತರವಾಗಿ ಚಾಟ್ನಲ್ಲಿದ್ದಂತೆ. ಈತನಿಗೆ ಎರಡು ಮಕ್ಕಳು, ಹೆಂಡತಿ. ಯಾವುದೇ ಕೆಲಸ ಮಾಡ್ತಿರಲಿಲ್ಲ. ಒಬ್ಬ ವ್ಯಕ್ತಿ ಇಡೀ ಸಂಸಾರವನ್ನು ತೂಗಿಸ್ಲಿಕ್ಕೆ ಕನಿಷ್ಠ ಏನಾದರೂ ಒಂದು ಉದ್ಯೋಗ ಅಂತ ಮಾಡ್ತಾರೆ, ಇಲ್ಲ ಅಪ್ಪ ಮಾಡಿರೋ ಆಸ್ತಿ ಇರಬೇಕು. ಇದ್ಯಾವುದೂ ಇರಲಾರ್ದಂಥ ಅತುಲ್ ಕುಲಶ್ರೇಷ್ಠ ಅನ್ನುವಂಥ ವ್ಯಕ್ತಿ ಇಡೀ ದಿನ ಚಾಟ್ ಮಾಡೋದು ಬಿಟ್ಟರೆ ಬೇರೆ ಏನು ದಂಧೆಯೇ ಇರಲಿಲ್ಲ ಇವನಿಗೆ. ಈತನ ಹಿನ್ನೆಲೆ ಏನು ಅಂತ ಈಗ ಪರಿಶೀಲನೆ ಮಾಡಲಾಗ್ತಾ ಇದೆ. ನಿನ್ನೆಗೆ ಇವರ ಕಸ್ಟಡಿ ಅವ ಅವಧಿ ಮುಗಿತಾ ಇತ್ತು, ಮತ್ತೆ ಅದನ್ನು ಎಕ್ಸ್ಟೆಂಡ್ ಮಾಡಲಾಗಿದೆ. ತನ್ಮೂಲಕ ಇನ್ನಷ್ಟು ಹೆಚ್ಚು ವ್ಯಾಪಕವಾಗಿ ಇದರ ಕುರಿತು ತನಿಖೆ ನಡೆಸುವಂಥ ಕೆಲಸ ನಡೆಯಲಾಗಿದೆ. ಈ ದೇಶದಲ್ಲಿ ಈ ರೀತಿಯಾದಂಥ ಇನ್ನೊಂದು ವೈಫಲ್ಯ ಆಗಬಾರದು ಅನ್ನುವಂಥ ನಿಟ್ಟಿನಲ್ಲಿ ನಿರಂತರವಾದಂಥ ತನಿಖೆಯ ಕೆಲಸ ಆಗ್ತಾ ಇದೆ ಮತ್ತು ಜೊತೆಗೆ ಸುರಕ್ಷತೆಯ ದೃಷ್ಟಿಯಲ್ಲಿ ಕೆಲಸಗಳು ನಡೀತಾ ಇದ್ದಾವೆ. ಇದು ನಮ್ಮ ಜನರಿಗೆ, ಬಹಳಷ್ಟು ಜನರಿಗೆ ಅರ್ಥವೇ ಆಗೋದಿಲ್ಲ. ಮತ್ತು ಇಂಥ ಸೂಕ್ಷ್ಮಾತಿ ಸೂಕ್ಷ್ಮ ವಿಷಯಗಳನ್ನಿಟ್ಟುಕೊಂಡು ವಿರೋಧ ಪಕ್ಷದವರು ಸುಮ್ಮನೆ ಧರಣಿ ಮಾಡುವುದು, ಮುಷ್ಕರ ಮಾಡುವುದು, ಸ್ಟೇಟ್ಮೆಂಟ್ ಕೊಡಿ, ಅಮಿತ್ ಶಾ ಬರಲಿ, ನರೇಂದ್ರ ಮೋದಿ ಬಂದು ಕೂತ್ಕೊಳ್ಳಿ, ಇಂಥ ಸಿಲ್ಲಿ ಆದಂಥ ತಮ್ಮ ಗಿಮಿಕ್ಗಳನ್ನು ಮಾಡಲಿಕ್ಕೆ ಹೋಗ್ತಾರೆ ಮತ್ತು ಇಂಥದಂಥ ಷಡ್ಯಂತ್ರಗಳನ್ನು ಮಾಡಲಿಕ್ಕೆ ಹೋಗ್ತಾರೆ. ಇದು ಪ್ರಜಾಪ್ರಭುತ್ವಕ್ಕೆ ಮಾರಕ ಮತ್ತು ಯಾರನ್ನ ಆಯ್ಕೆ ಮಾಡಿ ನಾವು ಕಳಿಸಿದ್ದೀವಿ ಅಂಥ ಮತದಾರರೇನಿದ್ದಾರೆ ಅವರಿಗೆ ಮಾಡುವಂಥ ದ್ರೋಹ ಅಂತ ನಾನು ಹೇಳ್ತೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.